ನೋಡ್ರಿ, ಎಲ್ಲ ಥರ ಹಿಂಡಿ ತಿಂದಿರ್ತೀರಲ್ವ, ಈ ಥರ ಮಿಜ್ಜಿ ಹಿಂಡಿನ ತಿಂದಿರೋಕ್ಕೆ ಸಾಧ್ಯನೇ ಇಲ್ಲ. ಹಾಯ್ ಎಲ್ಲರಿಗೂ ನಮಸ್ಕಾರ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. Welcome to my Banashankari all in one ಚಾನಲ್ಗೆ. ಬನ್ನಿ, ಇವತ್ತು ನಾನಿಲ್ಲಿ ಒಣ ಮೆಣಸಿನ್ಕಾಯಿ, ಬ್ಯಾಡಗಿ ಮೆಣಸಿನ್ಕಾಯಿ ತೊಳೆದು ಹಿಂದಿನ ದಿವಸನ ಸ್ವಲ್ಪ ಆರಿಟ್ಕೋಬೇಕು. ಯಾಕಂದರೆ ಹಸಿ ಮೆಣಸಿನ್ಕಾಯಿ ನಾವು ಕರ್ಕೊಂಡ್ವಿ ಅಂದರೆ ಚಟ್ನಿ ಕೆಟ್ಟುಬಿಡುತ್ತೆ. ನೀವು ನಾಳೆ ಚಟ್ನಿ ಮಾಡೋದಂದರೆ ಇವತ್ತಿನ ದಿವಸನೇ ಕ್ಲೀನಾಗಿ ತೊಳೆದು ಬಿಸಿಲಿಗೆ ಒಣಗಿಸ್ಬಿಟ್ಟು ಚಟ್ನಿ ಮಾಡೋಕ್ಕೆ ತೊಗೊಳ್ರಿ. ಇದಕ್ಕೆ ನಾವು ಮಿಜ್ಜಿ ಹಿಂಡಿ ಅಂತ ಕರಿತೀವಿ ನೋಡ್ರಿ, ಮಿಜ್ಜಿ ಹಿಂಡಿ ಅಂತ ಕರಿತೀವಿ. ಇದು ತುಂಬ ಚೆನ್ನಾಗಿ ಬರುತ್ತೆ. ಬನ್ನಿ ಇವಾಗ ಇದಕ್ಕೆ ಏನೇನು ಹಾಕಬೇಕು, ಯಾವ ಥರ ಮಾಡೋದಂತ ತೋರಿಸ್ತಾ ಇದ್ದೀನಿ. ಈ ಕಡೆ ಒಂದು ಫ್ಯಾನಲ್ಲಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ ನೋಡಿ. ಎಣ್ಣೆನ ಕಾಯಕ್ಕೆ ಇಟ್ಕೊಂಡಿದ್ನಲ್ಲ, ಎಣ್ಣೆ ಕಾದಾದ್ಮೇಲೆ ಸ್ವಲ್ಪ ಜೀರಿಗೆ ಹಾಕೋಬೇಕು. ನೀವು ಸಾಸಿವೆ ಕಾಳನ್ನು ಹಾಕೋಕೆ ಹೋಗ್ಬೇಡಿ, ಜೀರಿಗೆ ಹಾಕ್ಕೊಂಡು ನೋಡಿ ಇವಾಗ ತೋರಿಸ್ತೀನಿ. ಜೀರಿಗೆ ಮತ್ತು ಒಂದು ಈರುಳ್ಳಿನ ಸಣ್ಣಾಗಿ ಹೆಚ್ಚಿಟ್ಕೋಬೇಕು. ಈರುಳ್ಳಿನ ಸಣ್ಣಾಗಿ ಹೆಚ್ಚಿಟ್ಕೊಂಡ್ರೆ ಚೆನ್ನಾಗಾಗುತ್ತೆ, ಹಾಗಾಗಿ ಹೇಳ್ತಾ ಇದ್ದೀನಿ. ಈರುಳ್ಳಿ ಸಣ್ಣಾಗಿ ಹೆಚ್ಚಿಟ್ಕೊಂಡು ಈರುಳ್ಳಿ ಹಾಕೋಬೇಕು. ಇವಾಗ ನೋಡಿ, ಜೀರಿಗೆ ಹಾಕ್ಕೊಂಡಲ್ವಾ, ಇವಾಗ ಈರುಳ್ಳಿನ ಹೆಚ್ಚಾಕಿದ್ದೆ. ನೀವು ಮಿಜ್ಜಿ ಹಿಂಡಿನ ಬೇರೆ ಥರ ಮಾಡ್ಬೋದು, ನಾವು ಇದಕ್ಕೆ ಮಿಜ್ಜಿ ಹಿಂಡಿ ಅಂತ ಕರಿತೀವಿ ನೋಡಿರಿ. ಇದನ್ನು ನೀವು ಎಲ್ಲಿಗಾದರೂ ಟೂರ್ ಹೊಂಟಾಗ ಹೊರಗೆ ಮಾಡ್ಕೊಂಡು ಹೋಗ್ಬೋದು. ಆಮೇಲೆ ಇದು ಒಂದು ತಿಂಗಳಿಟ್ಟು ತಿನ್ಬೋದು, ಏನೂ ಆಗಲ್ಲ. ಅದಕ್ಕೆ ಮೆಣಸಿನ್ಕಾಯಿ ಒಣಗಿಸಿ ತೊಗೊಳ್ರಿ, ತೊಳೆದಿರ್ತಿರಲ್ಲ ಹಾಗೆ ತೊಗೋಬೇಡಿ, ಒಣಗಿಸಿ ತೊಗೊಳ್ರಿ. ಇವಾಗ ನೋಡಿ, ಮೆಣಸಿನ್ಕಾಯಿನೂ ನಾನು ಫ್ರೈ ಮಾಡ್ಕೊತಾ ಇದ್ದೀನಿ, ಮತ್ತು ಕರಿಬೇವು ಇಷ್ಟೇ ಇದಕ್ಕೆ ಹಾಕ್ಕೊಂಡು ಎಲ್ಲದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಈರುಳ್ಳಿ, ಜೀರಿಗೆ ಮತ್ತು ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನೀಟಾಗಿ ಹುರ್ಕೋಬೇಕು ನೀವು ಇದನ್ನು. ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ರಿ, ಮತ್ತು ಅಲ್ಲಿ ಚಟ್ನಿಗೆ ಸ್ವಲ್ಪ ಹಾಕ್ಕೊಂಡ್ರೆ ನಡಿತೈತಿ ಹಿಂಡಿಗೆ. ಇವಾಗ ಇದನ್ನು ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ತೊಗೊಂಡು ಹೋಗ್ತಾ ಇದ್ದೀನಿ ನಾನು. ಮಿಕ್ಸಿ ಮಾಡ್ಕೊಳ್ಳೋಕ್ಕೆ ಏನೇನು ಹಾಕ್ಕೊಂಡಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇವಾಗ ಅಲ್ಲೇನು ಕರೆದು ಇಟ್ಕೊಂಡಿದ್ನಲ್ಲ ಎಲ್ಲ ಸಾಮಾನು ಇದಕ್ಕೆ ಮಿಕ್ಸಿಗೆ ಹಾಕ್ಕೊತಾ ಇದ್ದೀನಿ, ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ ನೋಡಿ. ಇವಾಗ ಇದಕ್ಕೆ ಬೆಲ್ಲ ಮತ್ತು ಉಪ್ಪು, ಸ್ವಲ್ಪ ಬೆಳ್ಳುಳ್ಳಿ, ಅಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಂಡಿರ್ತೀರಲ್ಲ, ಇಲ್ಲಿ ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಮತ್ತು ಉಪ್ಪು, ಬೆಲ್ಲ. ಉಪ್ಪು ಕರಿಯೋದ್ರಲ್ಲಿ ಹಾಕೋಕೆ ಹೋಗ್ಬೇಡಿ. ಈ ಥರ ಮಿಕ್ಸಿ ಜಾರಿಗೆ ಬೆಲ್ಲ, ಉಪ್ಪು ಮತ್ತು ಇನ್ನೊಂದು ಸ್ವಲ್ಪ ಬೆಳ್ಳುಳ್ಳಿ ಹಾಕಿಬಿಟ್ಟು ಇದನ್ನು ನಾನು ಮಿಕ್ಸಿ ಮಾಡ್ಕೊಂಬರ್ತೀನಿ. ಮತ್ತು ಸ್ವಲ್ಪ ಹುಣಸೆ ಹಣ್ಣು. ತುಂಬ ಸಿಂಪಲ್ಲಾಗಿ ಮಾಡುವಂಥ ಮಿಜ್ಜಿ ಹಿಂಡಿ ಇದು ನೋಡಿರಿ. ಇವಾಗ ಹಬ್ಬ ಇತ್ತಲ್ವ, ನಮ್ಮ ಮಕ್ಕಳಂತೂ ತುಂಬ ಇಷ್ಟಪಡ್ತಾರೆ ಈ ಚಟ್ನಿನ. ಇದಕ್ಕೆ ಸ್ವಲ್ಪ ತುಪ್ಪ ಮತ್ತು ಬಿಸಿ ರೊಟ್ಟಿ ಇದ್ದರೆ ಯಾವ ಪಲ್ಯನೂ ಬೇಡ ನೋಡಿರಿ, ಅಷ್ಟು ಸಖತ್ತಾಗೆ ಬರುತ್ತೆ ರೀ. ನೋಡಿರಿ, ಇವಾಗ ನಾನು ಈ ಥರ ಮಾಡ್ಕೊಂಬಂದಿನಿ ನೋಡಿರಿ. ಫುಲ್ ಸಣ್ಣ ಮಾಡೋಕ್ಕೆ ಹೋಗ್ಬೇಡ್ರಿ, ಈ ಥರ ಆಗಬೇಕಿದು. ಅದಕ್ಕೆ ಮಿಜ್ಜಿ ಹಿಂಡಿ ಅಂತಲೇ ಕರಿತೀವಿ ನೋಡಿರಿ ನಾವು. ನೋಡಿದ್ರೆ ಬೇಗ ರೊಟ್ಟಿ ಜೊತೆ ತಿಂದುಬಿಡ್ಬೇಕು ಅನಿಸುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋಗೆ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ನೋಡಿ ಇವಾಗ ಯಾವ ಥರ ಆಗಿದೆ ಚಟ್ನಿ ಅಂತ, ಸೂಪರಾಗಿ ಬಂದಿದೆ ಅಲ್ವಾ ಮಿಜ್ಜಿ ಹಿಂಡಿ.
ನೋಡಿ, ಈ ಮಿಜ್ಜಿ ಹಿಂಡಿ ರೆಸಿಪಿ ಇಷ್ಟ ಆದರೆ ಲೈಕ್ ಕೊಡಿ. ನೋಡಿರಿ, ಖಾರ ಖಾರವಾಗಿದ್ರೂ ಪರವಾಗಿಲ್ಲ, ತುಂಬ ರುಚಿ ಕೊಡುತ್ತೆ ಇದು ಚಟ್ನಿ. ಬಿಸಿ ರೊಟ್ಟಿ ಮತ್ತು ಚಪಾತಿಗಂತೂ ಸೂಪರಾಗಿರುತ್ತೆ. ನೀವು ಹೊರಗೆ ಟೂರ್ಗೆ ಹೊಂಟಾಗ ಮಾಡ್ಕೊಂಡು ಹೋಗ್ಬೋದು ಈ ಚಟ್ನಿನ, ಅಷ್ಟು ಸಖತ್ತಾಗಿರುತ್ತೆ. ನೋಡಿ, ಕೆಲವೊಬ್ಬರು ಕೆಲವೊಂದು ಥರ ಮಾಡ್ತಾರೆ, ನಾವು ಇನ್ನೂ ಬೇರೆ ಬೇರೆ ಥರ ಚಟ್ನಿಗಳನ್ನು ಮಾಡ್ತೀವಿ. ಇದನ್ನು ಮಾಡಿ ಇಟ್ಕೋತೀವಿ ಹಬ್ಬ ಬಂತು ಅಂದರೆ. ಮತ್ತು ಎಲ್ಲಿಗಾದರೂ ಟೂರಿಗೆ ಹೊಂಟರು ಕಡಲೆ ಚಟ್ನಿ ಮತ್ತು ಗುರಾಳ್ ಚಟ್ನಿ ಜೊತೆಗೆ ಈ ಚಟ್ನಿನೂ ನಾವು ಈ ಹಿಂಡಿನೂ ಮಾಡ್ಕೊಂಡು ಹೋಗ್ತೀವಿ. ಇದಕ್ಕೆ ನಾವು ಮಿರ್ಜಿ ಹಿಂಡಿ ಅಂತಲೇ ಕರಿತೀವಿ. ನೀವು ಮಿರ್ಜಿ ಹಿಂಡಿ ಅಂದರೆ ಇನ್ನೊಂದು ಥರನೂ ಮಾಡ್ಕೋಬೋದು, ಅದನ್ನೇ ಫುಲ್ಲು ಸಣ್ಣಗೆ ಚಟ್ನಿ ಮಾಡಿ ಇಟ್ಕೋಬೋದು, ಈ ಥರನೂ ಮಾಡಿ ಇಟ್ಕೋಬೋದು. ನೋಡಿ, ಎಷ್ಟು ಸಖತ್ತಾಗಿ ಕಾಣ್ತಾ ಇದೆ ಅಲ್ವಾ ಚಟ್ನಿ. ಮತ್ತು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ. ಯಾರೆಲ್ಲ ಬನಶಂಕರಿ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು. ನಿಮ್ಮೆಲ್ಲರ ಬದುಕಲ್ಲಿ ಇದೇ ಥರ ಬೆಳಕು ಮೂಡ್ತಾ ಇರಲಿ ಅಂತ ನಾನು ಆ ದೇವ್ರ ಹತ್ರ ಕೇಳ್ಕೊತೀನಿ. ನೋಡಿ, ನಿಮ್ಮ ಕಡೆ ಹಬ್ಬ ಜೋರಾ ಮತ್ತು ಯಾವ ಥರ ಹಬ್ಬ ಮಾಡ್ತೀರಾ ಅಂತ ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಮತ್ತು ಚಟ್ನಿ ಅಂದರೆ ಮಿರ್ಜಿ ಹಿಂಡಿ ರೆಸಿಪಿ ಹೇಗಿತ್ತು ಅಂತಲೂ ಕಮೆಂಟ್ ಬಾಕ್ಸಲ್ಲಿ ಹೇಳೋದನ್ನು ಮರಿಬೇಡ್ರಿ. ವಿಡಿಯೋದಾಗ ಏನಾದರೂ ತಪ್ಪಿದ್ರೂ ಸಹ ಕ್ಷಮೆ ಇರಲಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಟ್ಟು ವಿಡಿಯೋ ನೋಡಿರಿ. ನಿಮ್ಮೆಲ್ಲರ ಸಪೋರ್ಟು ಇದೇ ಥರ ಇರಲಿ ನಮ್ಮ ಮೇಲೆ. ನೋಡಿರಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಚಟ್ನಿ ಅಂತ. ಇದಕ್ಕೆ ನಾವು ಮಿರ್ಜಿ ಹಿಂಡಿ ಅಂತ ಕರಿತೀವಿ. ಇದು ಇದೇ ಥರನೇ ಇರಬೇಕ್ರಿ. ಇದೇ ಥರನೇ ಇದ್ದರೆ ಸಖತ್ತಾಗಿ ಕಾಣಿಸುತ್ತೆ. ನೋಡಿ, ನೀವು ಇಷ್ಟಪಡ್ತೀರಾ ಇದನ್ನು, ಯಾಕಂದರೆ ಅಷ್ಟೇ ಚೆನ್ನಾಗಾಗಿರುತ್ತೆ. ಕೆಲವೊಬ್ಬರು ಕೆಲವೊಂದು ಥರ ಚಟ್ನಿಗಳನ್ನು ಮಾಡ್ತಾರೆ. ಇವಾಗ ಹಬ್ಬ ಬಂದಿರೋದಕ್ಕೆ ನಾವು ಎಲ್ಲ ಥರ ಚಟ್ನಿಗಳನ್ನು ಮಾಡಿ ಇಟ್ಕೋತೀವಿ. ಗುರಾಳ್ ಚಟ್ನಿ, ಶೇಂಗಾ ಚಟ್ನಿ ಮತ್ತು ಈ ಥರ ಎಲ್ಲ ಚಟ್ನಿಗಳನ್ನು ಮಾಡಿ ಇಟ್ಕೊಂಡ್ವಿ ಅಂದರೆ ನಮಗೆ ಹಬ್ಬದಲ್ಲಿ ಹೆಲ್ಪ್ ಆಗುತ್ತೆ. ಯಾಕಂದರೆ ಕಡ್ಕಲ್ ರೊಟ್ಟಿ ಇತ್ತು ಅಂದರೆ ಕಡ್ಕಲ್ ರೊಟ್ಟಿ ಜೊತೆಗೆ ಈ ಥರ ಹಿಂಡಿ ಚಟ್ನಿಗಳನ್ನು ಹಚ್ಕೊಂಡು ತಿಂತಾರೆ ನಮ್ಮ ಮನೇಲಿ ಮಕ್ಕಳು. ಮಕ್ಕಳಿಗೆ ರೊಟ್ಟಿ ಅಂತೂ ಬೇಕೇ ಬೇಕಾಗಿರುತ್ತಲ್ಲ, ಅದಕ್ಕೆ ಹೇಳ್ತಾ ಇದ್ದೀನಿ. ಇವಾಗ ನೋಡಿರಿ, 4 ಡೇಸ್ ನಾವು ಫುಲ್ಲು ಬ್ಯುಸಿ ಇರ್ತೀವಿ. ಆದರೂ ಅಷ್ಟು ಬ್ಯುಸಿ ಇದ್ದರೂ ಸಹಿತ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ನೀವು ವಿಡಿಯೋ ನೋಡಿ ಸಪೋರ್ಟ್ ಮಾಡೋದನ್ನು ಮರಿಬೇಡ್ರಿ. ನಿಮ್ಮ ಸಪೋರ್ಟ್ ನಮ್ಗೆ ಭಾಳ ಮುಖ್ಯ ಆಗಿರ್ತೈತಿ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿರಿ. ಮತ್ತು ನಿಮಗೆ ನಾನು ಬೇಗ ಇನ್ನೊಂದು ರೆಸಿಪಿಯೊಂದಿಗೆ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದಗಳು ರೀ. ಲೈಕ್ ಮಾಡೋದನ್ನು ಮರಿಬೇಡ್ರಿ.